ಜೊತೆ ಹಾಲಿ ಸಂಸದರಾಗಿಂತ ಕರಡಿ ಸಂಗಣ್ಣ ಅವ್ರದ್ದು ಇದ್ದಾರೆ. ಸರ್ ನಮಸ್ಕಾರ. ಇವಾಗ ಇವಾಗಷ್ಟೇ ಈ ಹೈ ವೋಲ್ಟೇಜ್ ಸಭೆ ಮಾಡಿದ್ರಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ನೇತೃತ್ವದಲ್ಲಿ. ಟಿಕೆಟ್ ಈ ಬಾರಿ ಈ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂತ ನೀವು ಸ್ವಲ್ಪ ಅಸಮಾಧಾನಗೊಂಡಿದ್ರಿ. ಇವಾಗ ನಾಯಕರ ಜೊತೆ ನಾಯಕರ ಜೊತೆ ಚರ್ಚೆ ನಡೆಸಿದಿರಿ.
ನೋಡಿ, ನಂದಲ್ಲ ಅಲ್ಲ, ಹಾಂ ಆಯ್ತು ಆಯ್ತು.
ಫಸ್ಟು ಸಭೆಯಲ್ಲಿ ಏನಾಗಿದೆ ಏನಾಗಿದೆ ಸರ್?
ಅಸಮಾಧಾನ ನನ್ನ ಪರ್ಸ್ನಲ್ ಅಸಮಾಧಾನ ಅಲ್ಲ, ಎಂಟು ಕ್ಷೇತ್ರದ ಜನರ ಒಂದು ಅಸಮಾಧಾನ ಇದೆ. ನಮ್ಮ ಪ್ರಮುಖ ನಾಯಕರಲ್ಲಿ ಕೂಡ ಅಸಮಾಧಾನ ಇದೆ. ಏನಪ್ಪ, ಒಬ್ಬ ಕೆಲಸಗಾರ ಇದ್ದರು, ಸ್ಪಂದಿಸ್ತಾ ಇದ್ದರು, ಅಂಥವ್ರಿಗೆ ಟಿಕೆಟ್ ಯಾಕೆ ತಪ್ಪಿಸಿದ್ರು ಅಂತ ಕೂಡ ಅವ್ರು ಪ್ರಶ್ನೆ ಹಾಕ್ಕೊಂಡರು. ಅವರವರಿಗೆ ಜಿಜ್ಞಾಸೆ ಮೂಡಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಇವತ್ತು ಈ ವರಿಷ್ಠರು ಅಲ್ಲಿ ಬಂದು ಕೂಡ ನಮ್ಮನ್ನು ಭೇಟಿ ಆದರು. ಯಾರ್ಯಾರು ರವಿಕುಮಾರ್ ಅವ್ರು ಬಂದಿದ್ದರು, ಬೆಲ್ಲದವರು ಅರವಿಂದ್ ಬೆಲ್ಲದವರು, ಬೆಳ್ಳುಬ್ಬಿಯವರು ಕೂಡ ಬಂದರು, ಶಿವರಾಜ ಪಾಟೀಲ್ ನಮ್ಮ ರಾಯಚೂರು ಎಮ್ ಎಲ್ ಎರು ಕೂಡ ಬಂದು, ಇಲ್ಲ ವರಿಷ್ಠರು ಒಂದು ಡೇಟ್ ಕೊಟ್ರೆ ನೀವು ಬರಲೇಬೇಕಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಬಂದಿದ್ದೇವೆ, ಚರ್ಚೆ ಆಗಿದೆ. ಅದು ಮುಂದೆ ಅವ್ರೇನು ತೀರ್ಮಾನ ತೆಗೆದುಕೊಳ್ತಾರೆ ಕಾದು ನೋಡೋಣ.
ಸರ್ ಇವಾಗಷ್ಟೇ ನಾನು ನಿಮ್ಮ ಬೆಂಬಲ ಬೆಂಬಲಿಗರ ಜೊತೆ ಮಾತಾಡ್ತಿದ್ದೆ. ಎರಡು ಅವಧಿಗೆ ನಮ್ಮ ಶ ನಮ್ಮ ನಾಯಕರೆಲ್ಲ ಅವ ಆಯ್ಕೆ ಆಗಿದ್ದರು, ಒಳ್ಳೆ ಕೆಲಸನೂ ಮಾಡಿದ್ದಾರೆ, ಕ್ಷೇತ್ರದಲ್ಲೇ ಎಲ್ಲ ಓಡಾಡ್ತಿದ್ದಾರೆ. ಬಟ್ ಈ ಬಾರಿ ಏನಾಯಿತು ಏನೋ, ಒಮ್ಮಿಕ್ಲೇನೆ ಅಭ್ಯರ್ಥಿ ಚೇಂಜ್ ಆದ್ರಲ್ಲ, ಇದರಿಂದ ಏನಾದರೂ ಕಾಣದ ಕೈಗಳು ಏನಾದರೂ ಆಟ ಆಡಿಸಿದಾವ ಅಂತ
ಏನು ಗೊತ್ತಿಲ್ಲ, ಅವ್ರಿಗೆ ಕೇಳಬೇಕು.
ನಿಮಗೆ ನಿಮಗೆ ಏನು ಅನಿಸುತ್ತೆ ಸರ್? ಎಕ್ದಮ್
ನನಗೇನು ಅನ್ನಿಸ್ತಾ ಇಲ್ಲ. ಅದು ಯಾವ ಥರ ಕಾಣದ ಕೈ ಅಂತಲ್ಲ, ಅದು ನಾನು ನನ್ನ ಅದು ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕಾಗಲ್ಲ.
ಸರ್ ಜೊತೆ ಹಾಲಿ ಸಂಸದರಾಗಿಂತ ಕರಡಿ ಸಂಗಣ್ಣ ಅವ್ರದ್ದು ಇದ್ದಾರೆ. ಸರ್ ನಮಸ್ಕಾರ. ಇವಾಗ ಇವಾಗಷ್ಟೇ ಈ ಹೈ ವೋಲ್ಟೇಜ್ ಸಭೆ ಮಾಡಿದ್ರಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ನೇತೃತ್ವದಲ್ಲಿ. ಟಿಕೆಟ್ ಈ ಬಾರಿ ಈ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂತ ನೀವು ಸ್ವಲ್ಪ ಅಸಮಾಧಾನಗೊಂಡಿದ್ರಿ. ಇವಾಗ ನಾಯಕರ ಜೊತೆ ನಾಯಕರ ಜೊತೆ ಚರ್ಚೆ ನಡೆಸಿದಿರಿ.
ನೋಡಿ, ನಂದಲ್ಲ ಅಲ್ಲ, ಹಾಂ ಆಯ್ತು ಆಯ್ತು.
ಫಸ್ಟು ಸಭೆಯಲ್ಲಿ ಏನಾಗಿದೆ ಏನಾಗಿದೆ ಸರ್?
ಅಸಮಾಧಾನ ನನ್ನ ಪರ್ಸ್ನಲ್ ಅಸಮಾಧಾನ ಅಲ್ಲ, ಎಂಟು ಕ್ಷೇತ್ರದ ಜನರ ಒಂದು ಅಸಮಾಧಾನ ಇದೆ. ನಮ್ಮ ಪ್ರಮುಖ ನಾಯಕರಲ್ಲಿ ಕೂಡ ಅಸಮಾಧಾನ ಇದೆ. ಏನಪ್ಪ, ಒಬ್ಬ ಕೆಲಸಗಾರ ಇದ್ದರು, ಸ್ಪಂದಿಸ್ತಾ ಇದ್ದರು, ಅಂಥವ್ರಿಗೆ ಟಿಕೆಟ್ ಯಾಕೆ ತಪ್ಪಿಸಿದ್ರು ಅಂತ ಕೂಡ ಅವ್ರು ಪ್ರಶ್ನೆ ಹಾಕ್ಕೊಂಡರು. ಅವರವರಿಗೆ ಜಿಜ್ಞಾಸೆ ಮೂಡಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಇವತ್ತು ಈ ವರಿಷ್ಠರು ಅಲ್ಲಿ ಬಂದು ಕೂಡ ನಮ್ಮನ್ನು ಭೇಟಿ ಆದರು. ಯಾರ್ಯಾರು ರವಿಕುಮಾರ್ ಅವ್ರು ಬಂದಿದ್ದರು, ಬೆಲ್ಲದವರು ಅರವಿಂದ್ ಬೆಲ್ಲದವರು, ಬೆಳ್ಳುಬ್ಬಿಯವರು ಕೂಡ ಬಂದರು, ಶಿವರಾಜ ಪಾಟೀಲ್ ನಮ್ಮ ರಾಯಚೂರು ಎಮ್ ಎಲ್ ಎರು ಕೂಡ ಬಂದು, ಇಲ್ಲ ವರಿಷ್ಠರು ಒಂದು ಡೇಟ್ ಕೊಟ್ರೆ ನೀವು ಬರಲೇಬೇಕಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಬಂದಿದ್ದೇವೆ, ಚರ್ಚೆ ಆಗಿದೆ. ಅದು ಮುಂದೆ ಅವ್ರೇನು ತೀರ್ಮಾನ ತೆಗೆದುಕೊಳ್ತಾರೆ ಕಾದು ನೋಡೋಣ.
ಸರ್ ಇವಾಗಷ್ಟೇ ನಾನು ನಿಮ್ಮ ಬೆಂಬಲ ಬೆಂಬಲಿಗರ ಜೊತೆ ಮಾತಾಡ್ತಿದ್ದೆ. ಎರಡು ಅವಧಿಗೆ ನಮ್ಮ ಶ ನಮ್ಮ ನಾಯಕರೆಲ್ಲ ಅವ ಆಯ್ಕೆ ಆಗಿದ್ದರು, ಒಳ್ಳೆ ಕೆಲಸನೂ ಮಾಡಿದ್ದಾರೆ, ಕ್ಷೇತ್ರದಲ್ಲೇ ಎಲ್ಲ ಓಡಾಡ್ತಿದ್ದಾರೆ. ಬಟ್ ಈ ಬಾರಿ ಏನಾಯಿತು ಏನೋ, ಒಮ್ಮಿಕ್ಲೇನೆ ಅಭ್ಯರ್ಥಿ ಚೇಂಜ್ ಆದ್ರಲ್ಲ, ಇದರಿಂದ ಏನಾದರೂ ಕಾಣದ ಕೈಗಳು ಏನಾದರೂ ಆಟ ಆಡಿಸಿದಾವ ಅಂತ
ಏನು ಗೊತ್ತಿಲ್ಲ, ಅವ್ರಿಗೆ ಕೇಳಬೇಕು.
ನಿಮಗೆ ನಿಮಗೆ ಏನು ಅನಿಸುತ್ತೆ ಸರ್? ಎಕ್ದಮ್
ನನಗೇನು ಅನ್ನಿಸ್ತಾ ಇಲ್ಲ. ಅದು ಯಾವ ಥರ ಕಾಣದ ಕೈ ಅಂತಲ್ಲ, ಅದು ನಾನು ನನ್ನ ಅದು ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕಾಗಲ್ಲ.
ಸರ್.